ನಮಸ್ಕಾರ. Middle class, Middle age ಸಾಮಾನ್ಯ ದಂಪತಿಗಳ ಜೀವನಕ್ಕೆ ಸ್ವಾಗತ.
ಓ, ಇವತ್ತು ಹಾಲಿಗೆ ಚೀಟಿನೇ ಇಡ್ಲಿಲ್ಲಪ್ಪ. ಏಯ್, ಏನೇ ಮಾಡ್ತಿದ್ಯಾ ಇಲ್ಲಿ?
ಏನ್ರೇ ಹಾಲ್ನವನು ಕಾಯ್ತಾ ಇದ್ದೀನಿ ನಾನು.
ಯಾಕಮ್ಮ?
ಏ ಪ್ರತಿದಿನ ಹೇಳ್ತೀನಿ ಅವನಿಗೆ ಬ್ಲೂ ಕಲರ್ ಹಾಲಿಡು ಅಂತ, ಯಾವ್ದ್ಯಾವ್ದೋ ಕಲರ್ ಹಾಲಿಟ್ಟು ಹೋಗ್ತಾನೆ ಅವನು. ಅದಕ್ಕೆ ಸ್ವಲ್ಪ ಬೈದು ಜಗಳಾಡೋಣ ಇವತ್ತು ಅಂತ ಅಷ್ಟೇನೆ. ಯಪ್ಪ,
ಅಲ್ಲ, ಯಾವತ್ತೂ ಒಂದು ದಿವಸ ಮಿಸ್ಟೇಕ್ ಆಗಿರುತ್ತೆ, ಮರ್ತಿರ್ತಾನೆ.
ಏ ಏನ್ ಮಿಸ್ಟೇಕ್, ಸುಮ್ಮನಿರ್ರಿ. ನಾನು ಯಾವ ಹಾಲಿಂದ ಕೆನೆ ತೆಗ್ದಷ್ಟು ಬೆಣ್ಣೆ ಮಾಡ್ತೀನಿ ಜನ ಕೇಳ್ತಾ ಇರ್ತಾರೆ. ನಾನು ತೋರಿಸ್ಬೇಕು ಅಂದ್ರೆ ಇವನೇನೇನೋ ಕಲರ್ ಹಾಕ್ತಾರೆ. ಅದಕ್ಕೆ ಇವತ್ತು ಬೆಳಗ್ಗೆ ಬೆಳಗ್ಗೆ ನಾನು ಹಿಕ್ಕಾಳಿ ಬಿಡ್ಸಕ್ ಕೂತಿದ್ದೀನಿ ನಾನು. ಬರಲಿ ಅವ್ನು, ಇವತ್ತು ಮಾಡ್ತೀನಿ, ದುಡ್ಡು ಕೊಡಲ್ಲ.
ಅಲ್ಲಪ್ಪ, ಈ ಅಪಾರ್ಟ್ಮೆಂಟ್ಗೆ ಅವನು ಹಾಲು ಹಾಕೋನು ಒಬ್ಬನೇ ಕಣೆ.
ಹಾಂ,
ಅವನು ಹೋಗ್ಬಿಟ್ರೆ ಇನ್ನು ಯಾರು ಹಾಲು ಹಾಕ್ತಾರೆ?
ಅವ್ನು ಹಾಕಲ್ಲ ಅಂದ್ರೆ ನೀವು ಹೋಗಿ ತಗೊಂಬನ್ರಿ. ಬ್ಲೂ ಹಾಲೇ ಬೇಕು ನನಗೆ ಇವತ್ತು. ಅವ್ನು ಒಯ್ದೇ ತಿರೋದು ನಾನು. ಕೊಡೋ ದುಡ್ಡಿಗೆ ಕರೆಕ್ಟಾಗಿ ಕೆಲಸ ಮಾಡಬೇಕು. ದುಡ್ಡು ಕೊಟ್ಟ ಕಡೆ ನಾನು ಆವಾಜ್ ಹಾಕೋದೇನೆ. ನೀವು ಹೋಗಿ ಮಲ್ಕೊಳ್ಳಿ.
ಅಪ್ಪ, ನಾನು ಮಾತಾಡ್ತೀನಿ ಅವನ ಹತ್ರ, ನೀನು ಹೋಗಿ ಮಲ್ಕೊಮ್ಮ.
ಏ ನೀವು ಪುಚಿ ಪುಚಿ ಅಂತ ಮಾತಾಡ್ತೀರ ರೀ, ನೀವು ಜಗಳ ಆಡಲ್ಲ, ನಾನು ಮಾತಾಡ್ತೀನಿ, ನೀವು ಹೋಗಿ
ಅಲ್ಲಮ್ಮ, ಗಟ್ಟಿ ಕೇಳ್ತೀನಿ ನಾನು.
ಗಟ್ಟಿಯಾಗಿ, ಗ್ಯಾರಂಟಿ ನಂಗೆ ಕೇಳಿಸ್ಬೇಕು ರೂಮಲ್ಲಿ, ಆಯ್ತಾ?
ಹ್ಞೂ, ಗ್ಯಾರಂಟಿ. ಆಯ್ತಮ್ಮ.
ಹಾಂ ಸರಿ. ಅಯ್ಯಪ್ಪ ಸ್ವಾಮಿ. ಅಲ್ಲಯ್ಯ, ಕೊಟ್ಟಿರೋ ದುಡ್ಡಿಗೆ ಕರೆಕ್ಟಾಗಿರೋದು ಕಳ್ಸೋದಕ್ಕಾಗಲ್ವಾ? ಎಲ್ಲ ಅಜ್ಲಾಂ ಬಜ್ಲಿ ಥರ ಇರೋದು, ನುಗ್ಗೋಗಿರೋದು, ಆಮೇಲೆ ಬಲ್ತೋಗಿರೋದು, ಕೊಳ್ತೋಗಿರೋದು, ಇಂಥವೇ ಕೊಡು. ಏನು ನಿನ್ನ ಅಂಗಡೀಲಿ ಇಟ್ಕೊಳಕ್ಕಾಗೋದಿಲ್ಲ ಅಂತ ಎಲ್ಲ ನಮ್ಮನೆ ಕಳಿಸ್ಬಿಡು. ಏನು ಕಸ ತೊಟ್ಟಿನ ನಮ್ಮನೆ? ಏನು ಅನ್ಕೊಂಡಿದ್ಯಾ ನೀನು? ಕರೆಕ್ಟಾಗಿರೋದು ಕಳ್ಸಂಗಿದ್ರೆ ಕಳ್ಸಪ್ಪ, ಇಲ್ದ ನಾನು ನಿಲ್ಲಿಸ್ಬಿಡ್ತೀನಿ ವರ್ತನೆ ನಿನ್ನ ಹತ್ರ. ನಮ್ಮ ಮನೇಲಿ ಬೀದಿ ತುದಿಯಲ್ಲಿ ಯಾರೋ ಮಾಡ್ತಾಳೆ, ಅವಳ ಹತ್ರ ತಗೋತೀನಿ ನಾನು, ಅರ್ಥ ಆಯ್ತಾ? ಇದೆಲ್ಲ ನಾಟಕಗಳು ಬೇಡ ನನ್ನ ಹತ್ರ. ಆಮೇಲೆ ಎಲ್ಲಿ ಇವತ್ತು ಬಿಟ್ಟು ಕೊತ್ತಂಬರಿ ಸೊಪ್ಪು ಕಳ್ಸಿಲ್ವಲ್ಲ? ಅಯ್ಯೋ ಯಪ್ಪ ಯಪ್ಪ ಯಪ್ಪ, ಏನು ಜಾಸ್ತಿ ಆಗಿಬಿಟ್ರೆ ಈರುಳ್ಳಿ ಇವಾಗ ತೊಂಬತ್ತು ರೂಪಾಯಿ ಕೆ ಜಿ ಆಗಿದೆ, ತೊಗೊಳಲ್ವ ಅಂದ್ರೂ ನಾನು. ಹ್ಞೂ, ಒಂದು ಐದು ರೂಪಾಯಿ ಕೊತ್ತಂಬರಿ ಸೊಪ್ಪು ಕೊಟ್ಬಿಟ್ರೆ ನಿನ್ ಗಂಟೆನೋಗುತ್ತೆ ಅಂತೀನಿ. ಏ ಥೂ, ಇಡಪ್ಪ ಫೋನ್ ನೀನು ಫಸ್ಟು. ಏ ರಾಮ. ಅಲ್ಲ ರೀ, ನೀವು ಕರೆಕ್ಟಾಗಿದ್ದೀರಾ, ಕರೆಕ್ಟಾಗಿರೋದು ನೋಡಿ ತೊಗೊಂಬರ್ಬಾರ್ದಾ? ಬೆಂಡೆಕಾಯಿ ಕೊಡಯ್ಯ ಅಂತ ಹೇಳಿದ್ರೆ ಬೆಂಡಾಗಿರೋ ಕಾಯಿ ಕೊಟ್ಟಿದ್ದಾನಲ್ಲ, ನಂತರ ಎಳಸಾಗಿ ಮುರಿ ಪಟಕ್ಕಂತ ಮುರಿಬೇಕು. ನಿಮ್ಮ ವಯಸ್ಸಿನ ಬೆಂಡೆಕಾಯಿ ಕಳ್ಸಿದಾನ ಅವನು.
ನಿಂತರ ಎಳ್ಸಾಗಿರೋದು.
ಹಾಂ ಹಾಂ, ಮತ್ತಿನ್ನೇನು?
ಹ್ಞೂ,
ಬೆಂಡೆಕಾಯಿ ಯಾಕೆ ತರಿಸ್ತಾ ಇದ್ದೀನಿ? ನಿಮ್ಮ ಜ್ಞಾಪಕ ಶಕ್ತಿ ಜಾಸ್ತಿ ಆಗಲಿ ಅಂತೆ. ಅಲ್ಲಿ ಯಾರೋ ಹೇಳಿದಾರೆ ನನಗೆ, ಬೆಂಡೆಕಾಯಿ ತಿನ್ಸ್ರಿ ನಿಮ್ಮ ಯಜಮಾನ್ರಿಗೆ ಅಂತ.
ಕರೆಕ್ಟ್ ಕರೆಕ್ಟ್ ಅಲ್ಲ?
ಹ್ಞೂ, ಕೊಡಬೇಕು ಕೊಡಬೇಕು ಅಲ್ಲ, ನೀವು ತರಬೇಕು ಅಲ್ಲಿ.
ಹ್ಞೂ, ಅವ್ನು ಕರೆಕ್ಟಾಗಿರೋದು ಕೊಡಬೇಕು.
ಅದು ಅವ್ನು ಏನು ಕೊಡ್ತೀನಿ ಅಂತ ತಂದ್ಬಿಡ್ತೀರಲ್ಲ ಕಿಸ್ಕೊಂಡು. ಒಳ್ಳೆ ಕರೆಕ್ಟಾಗಿರೋದು ತನ್ನಿ. ಇವಾಗಲೇ ಹೇಳ್ತಾ ಇದ್ದೀನಿ ನಿಮ್ಮ ಮೇಲಿಂದ.
ಆಯ್ತಮ್ಮ.
ಹೋಗಿ ಇವಾಗ. ಎಷ್ಟು ನಾರು ಇದ್ರಲ್ಲಿ ಬರೋ ನಾರಲ್ಲಿ ನಿಮ್ಗೊಂದು ಶರ್ಟ್ ಹೊಲಿಬೋದು ನಾನು.
ಹಾಂ, ಆಯ್ತಮ್ಮ, ಅದರಲ್ಲೇ ಹೊಲ್ಸ್ಕೊಳ್ಳೋಣ ನೆಕ್ಸ್ಟ್ ಟೈಮ್.
ಎಲ್ಲ
ಹಲೋ
ಹಲೋ ಹಲೋ ರೀ, ಹಲೋ ಹಲೋ ಕೇಳಿಸ್ತಿದ್ರಿ?
ಏನಪ್ಪ?
ಅದೇ ಇದು ದಿನಸಿ ಅಂಗಡಿ ಹತ್ರ ನಾನು ಬೀದಿಲಿ ನಿಂತ್ಕೊಂಡಿದ್ದೀನಿ, ಒಂಚೂರು ಬನ್ನಿ.
ಯಾಕಮ್ಮ?
ಅದು ಸ್ವಲ್ಪ ಜಗಳ ಆಗಿದೆ ನನಗೆ ಆಟೋನವನ ಜೊತೆ.
ಯಾರ ಜೊತೆ? ಆಟೋನವನು ಚೆನ್ನಾಗಿದ್ದಾನಾ?
ಆಟೋನ್ಗೆ ಏನಾಗುತ್ತೆ, ಅವನ ಜೊತೆ ನಾನು ಜಗಳ ಆಡಿರೋದು.
ಆಯ್ತು, ಏನಾಯ್ತು ಹೇಳಮ್ಮ.
ಏನು ಗೊತ್ತಾ, ನಾನು ಆಟೋಲ್ಲಿ ಕೂತ್ಕೊಂಡ ತಕ್ಷಣ ಅವ್ನಿಗೆ ಹೇಳ್ದೆ ನಾನು ಹದಿನೈದು ರೂಪಾಯಿ ಅಂತ ನಾನೇ ಕೊಡ್ತೀನಿ ಅಂತ ಹೇಳಿದ್ದೀನಿ.
ಹ್ಞೂ,
ಹ್ಞೂ ಅಂದ. ಆಮೇಲೆ ಆಟೋಲ್ಲಿ ಕೂತ್ಕೊಂಡು ಆಟೋಲ್ಲಿ ಕೂತ್ಕೊಂಡ ತಕ್ಷಣ ಇಲ್ಲ ಇಪ್ಪತ್ತು ರೂಪಾಯಿ ಕೊಡಿ ಅಂದ. ನಾನು ಹೇಳ್ದೆ ಒಂದು ಸ್ವಲ್ಪ ನೀಯತ್ತನ್ನೋದಿರ್ಬೇಕಪ್ಪ, ತಿಂದನ್ನ ಇಲ್ಲದೆ ಜೀರ್ಣ ಆಗಲ್ಲ, ಹದಿನೈದು ರೂಪಾಯಿ ಅಂದರೆ ಹದಿನೈದು ರೂಪಾಯಿಗೆ ನೀನು ಒಪ್ಕೋಬೇಕು ಅಂತ. ಇಲ್ಲ ಅಂತಾನೆ. ಆಮೇಲೆ ಕೊಡಮ್ಮ ಹದಿನೈದು ರೂಪಾಯಿ, ಐದು ರೂಪಾಯಿ ಜಾಸ್ತಿ ಕೊಟ್ಟರೆ ಏನು ಗಂಟೋಗುತ್ತಾ ಅಂತ. ನನ್ನ ಗಂಟು ಮುಟ್ಟೆ ಕಟ್ಕೊಂಡು ಇವನಿಗೆ ಏನಾಗಬೇಕಿದೆ ಅಂತ. ಲವ್ ನಿನಗೆ ಯಾಕೆ ಅದೆಲ್ಲ ಅಂದೆ. ಅದಕ್ಕೆ ಹೇಳ್ತಾನೆ ಐದು ರೂಪಾಯಿ ಇಟ್ಕೊಂಡು ನೀನೇನು ಮನೆ ಕಟ್ಟಿಸ್ಬಿಡ್ತೀಯ ಅಂತ. ನಾನು ಅದಕ್ಕೆ ಹೇಳ್ದೆ, ಏಯ್ ಜಿಜ್ಜುಬ್ಬಿ ಐದು ರೂಪಾಯಿಲೆಲ್ಲ ಮನೆ ಕಟ್ಸಲ್ಲ, ನಮ್ಮ ಯಜಮಾನ್ರು ಕೋಟಿ ರೂಪಾಯಿ ಮನೆ ಕೊಡಿಸ್ತಾರೆ ನನಗೆ ಅಂತ. ಐದು ರೂಪಾಯಿಲಿ ಏನಮ್ಮ ಮಾಡ್ತೀಯಾ ಅಂದ. ಅದಕ್ಕೆ ನಾನು ಹೇಳ್ದೆ ಗೃಹ ಪ್ರವೇಶಕ್ಕೆ ತುಳಸಿ ಹೂವು ಎಲ್ಲ ತಗೋತೀನಲ್ಲ ಅಂದೆ. ಅದಕ್ಕೆ ಹಂಗೆ ಮಾಡ್ಕೊ ಹೋಗಮ್ಮ ಅಂದೆ. ಒಗ್ಗಲ್ಲ ಅಂದೆ ನಾನು
ಹೋಗಲ್ಲ ಅಂದ್ಯಾ?
ಅಂದೆ.
ಆಮೇಲೆ ಏನಾಯ್ತು?
ಆಮೇಲೆ ಏನಾಯ್ತು, ಹೋಗಲ್ಲ ಅಂದೆ. ಅವ್ನು ಹೊಟ್ಟೋದ. ಇವಾಗ ಯಾವ ಆಟೋನವರು ನನ್ನ ಮುಖ ನೋಡಿದ್ರೆ ಬರ್ತಾ ಇಲ್ಲ, ಅದಕ್ಕೆ ಬೀದಿಲಿ ನಿಂತಿದ್ದೀನಿ. ಬೇಗ ಪಟ್ಟಂತ ಬಂದ್ಬಿಡಿ ನೀವು.
ಹ್ಞೂ ಆಯ್ತಮ್ಮ.
ಬರ್ತೀರಾ?
ಹ್ಞೂ ಆಯ್ತು.
ಕರೆಕ್ಟಾಗಿ ಬನ್ನಿ, ಫಾಸ್ಟಾಗಿ ಬನ್ನಿ.
ಹ್ಞೂ ಹ್ಞೂ ಆಯ್ತು.
ಓಕೆ ಬಾಯ್.
ಇವಳಿಗೆ ಯಾವಾಗ ನಾನು ಸಾವಿರ ಕೋಟಿ ರೂಪಾಯಿ ಮನೆ ಕೊಟ್ಟು ಕೊಡ್ತೀನಿ ಅಂದೆ? ಹಾಳಾದ ಮರು.
ಓ ಅಕ್ಕ ತಂಗಿ ಮುಖ ಮುಖ ಬಂದ್ರಾ? ಇನ್ನೂ ಬರ್ತಾ ಇಲ್ಲ, ಆನ್ the way ಇದ್ದಾರೆ ಇಬ್ರು. ಹ್ಞೂ, ತಂಗಿ ಜೊತೆ ಯಾರು ಬರ್ತಾ ಇದ್ದಾರೆ? ತಂಗಿ ಗಂಡ ಬರ್ತಾ ಇದ್ದಾನೆ. ತಂಗಿ ಅತ್ತೆ ಬರಲಿಲ್ವಾ? ಹ್ಞೂ, ಅಕ್ಕನ ಜೊತೆ ಯಾರು ಬರ್ತಿರೋದು? ಓ ಅಕ್ಕನ ಮಕ್ಕಳಿಬ್ರು, ಗಂಡ ಎಲ್ಲರೂ. ಅಪ್ಪ ಅಮ್ಮ ಎಲ್ಲಿದ್ದಾರೆ? ಅವ್ರು ಬೇರೆ ಕಡೆಯಿಂದ ಬರ್ತಾ ಇದ್ದಾರೆ. ಯಾವಾಗ ರೀಚ್ ಆಗ್ತಾರೆ ಎಲ್ಲರೂ ಒಟ್ಟಿಗೆ ಆ ಜಾಗಕ್ಕೆ? ಹಂಗೆ ಈಗ ಆಸ್ತಿ ಹೊಡೆದಿದ್ದಾನಲ್ಲ ತಂಗಿ ಗಂಡ, ಅವನನ್ನ ಏನು ಮಾಡ್ತಾರಂತೆ? ಓ ಈ ಅಕ್ಕನೇ ಓಡಿಸಿರೋದು ಅದನ್ನ, ಅವನನ್ನ ಅಕ್ಕನೇ ಓಡಿಸಿರೋದು ಅಂತ ತಂಗಿಗೆ ಗೊತ್ತಾಯ್ತಾ? ಓ ಇನ್ನೂ ಗೊತ್ತಾಗಿಲ್ಲ. ಓ ಸರಿ ಸರಿ, ಹೊಡೆದಿರೋ ಹುಡುಗರನ್ನ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿದ್ದಾರೆ. ಹಾಂ ಪೊಲೀಸ್ ಅದೇ ತಿಳ್ಕೊತಾ ಇದ್ದೀನಿ ಪೊಲೀಸ್ ಸ್ಟೇಷನ್ ವಿಷಯ.
ಏನು ಪೊಲೀಸ್ ಸ್ಟೇಷನ್?
ಹಾಂ ಪೊಲೀಸ್ ಸ್ಟೇಷನ್ ನಾಲ್ಕು ಹೊಡೆದ್ರಾ? ಚರ್ಮ ಸುಳಿ ಹಂಗೆ ಹೊಡಿಬೇಕು. ಮತ್ತೆ ಅಕ್ಕ ತಂಗಿ ಗಂಡಂದ್ರೇ ಈ ಥರ ಆಸ್ತಿ ಎಲ್ಲ ಅಡ್ಪಾಯಿಸ್ಬಿಟ್ರೆ ಏನು ಮಾಡೋಣ ನಾವು ಅಲ್ವಾ? ಹ್ಞೂ ಇಲ್ಲ ಇದು ಎಂಟು ಗಂಟೆಗೆ ಮರ್ಡರ್ ಆಗಿತ್ತಲ್ಲ, ಅದೇನಾಯ್ತು? ಹಾಂ ಏನು ನಂಗೆ ಗೊತ್ತಿಲ್ಲ, ಅದನ್ನೇ ತಿಳ್ಕೊತಾ ಇದ್ದೀನಿ.
ಏನಮ್ಮ ಮರ್ಡ್ರು?
ಈ ಏ ಮಹೇಶನ ಹತ್ರ ಇವಾಗ ಅವಳನ್ನ ತಳ್ಳಿದ್ದನ್ನ ತೋ ನಮಗೆ ಗೊತ್ತಲ್ವಾ?
ಯಾರ ಹತ್ರ?
ಅವನೇ ತಳ್ದ ಅಂತ ನಮಗೆ ಗೊತ್ತು. ಅವಳು ಸತ್ತೋದ್ಲಾ ಇಲ್ಲ, ನಾಳೆ ಗೊತ್ತಾಗುತ್ತೆ. ಇವನ್ ತಳ್ದ ಮರ್ಡರ್ ಮಾಡಿದಾನೆ ಅಂತ ಯಾರಾದ್ರೂ ವಿಟ್ನೆಸ್ ನೋಡಿದ್ರ? ಅದು ಗೊತ್ತಿಲ್ಲ, ಅದು ನಾಳೆ ಗೊತ್ತಾಗತ್ತೆ. ಹ್ಞೂ ಏಯ್ ನೀನೇ ನನಗೆ ಸಾಕು ಅಂತ ಹೇಳೋದು? ಹಾಂ ಹೇಳ್ತಾ ಇರ್ಬೇಕು ನಾನು ಕೇಳ್ದಷ್ಟು. ಮಗನೇ, ನೀನು ಕರೆಕ್ಟಾಗಿ ಕೆಲಸ ಮಾಡಲಿಲ್ಲ ಇವತ್ತು, ನಿನ್ನೆ ಥರನೇ ಛತ್ರಿ ಬುದ್ಧಿ ತೋರಿಸ್ದೆ, ನಾಳೆ ಬೆಳಗ್ಗೆ ನಮ್ಮ ಮನೇಲಿ ನನ್ನ ಮುಂದೆ ಕೂತ್ಕೊಂಡು ವರದಿ ಒಪ್ಸ್ಬೇಕು, ಅರ್ಥ ಆಯ್ತಾ? ಇಡು ಫೋನು.
ಏನಪ್ಪ?
ಯಾರಮ್ಮ ಅದು? ಏನು ಮರ್ಡ್ರು ಪೊಲೀಸ್ ಸ್ಟೇಷನ್ನು?
ಅಯ್ಯೋ, ಇದು ಕೇಬಲ್ ಮಹೇಶನ ಹತ್ರ ಮಾತಾಡ್ತಾ ಇದ್ದೆ. ನಿನ್ನೆ ಎಂಟು ಗಂಟೆ ಸೀರಿಯಲಲ್ಲಿ ಮರ್ಡರ್ ಆಗಿತ್ತು, ಏನಾಯ್ತು ಅಂತ ಕೇಳಿದೆ. ನಿನ್ನೆ ರಾತ್ರಿ ಕೇಬಲ್ ಕಟ್ ಮಾಡ್ಬಿಟ್ಟ. ಯಾವ ಸೀರಿಯಲಲ್ಲಿ ಏನು ನಡೀತಿದೆ ಅಂತಾನೆ ನನಗೆ ಗೊತ್ತಾಗ್ಲಿಲ್ಲ. ಅದಕ್ಕೆ ಇವತ್ತು ಉಗಿದು ಉಪ್ಪಿನಕಾಯಿ ಹಾಕಿ ಎಲ್ಲದ್ರದ್ದು ರಿಪೋರ್ಟ್ ತಗೋತಾ ಇದ್ದೆ. ಹೇಳಿದ್ದೀನಿ, ನಾಳೆನೂ ಏನಾದರೂ ಅಂದರೆ ಇವತ್ತು ಕೇಬಲ್ ಕಟ್ ಮಾಡಿದ್ರೆ ನಾಳೆ ಬೆಳಗ್ಗೆ ಮನೆಯಲ್ಲಿ ನನ್ನ ಮುಂದೆ ಕೂರಿಸ್ಕೋತೀನಿ, ಫುಲ್ ಕತೆ ಹೇಳು ನನ್ನ ಮಗನೇ ಅಂತ.
ಕೂರ್ಸ್ಕೊಮ್ಮ, ಕೂರ್ಸ್ಕೊ.
ಕರೆಕ್ಟ್ ಅಲ್ವಾ ನಾನು ಮಾಡಿದ್ದು?
ಹ್ಞೂ ಹ್ಞೂ
ಕೇಬಲ್ ದುಡ್ಡು ಕೊಡ್ತೀನಿ ತಾನೆ ನಾನು. ಅಕಸ್ಮಾತ್ ಅವ್ನು ಇವತ್ತು ಕೇಬಲ್ ಕಟ್ ಮಾಡಿ ನಾಳೆ ನಮ್ಮ ಮನೆಗೆ ಬರಲಿಲ್ಲ ಅಂದರೆ ನೀವು ಹೋಗಿ ಅವನನ್ನ ಎತ್ತಾಕೊಂಬನ್ನಿ, ಅರ್ಥ ಆಯ್ತಾ?
ತಿರ್ಗಾ ನನ್ನ ಬುಡಕ್ಕೆ ಬಂತಾ?
ಹೌದು, ಕೇಬಲ್ ದುಡ್ಡು ಕಟ್ತೀವಿ ತಾನೆ, ದುಡ್ಡು ವಸೂಲಿ ಮಾಡ್ಬೇಕು ತಾನೆ. ನೀವೇನ್ರಿ ಮರ್ಡರ್ಗಳಾಗ್ತಾ ಇವೆ ಇಲ್ಲಿ, ಒಂದು ಗೊತ್ತಾಗಲ್ಲ. ಏನ
ಆಫೀಸವ್ರು ಯಾರೋ ಈ ಲೆಟರ್ ತಗೊಂಬಂದು ಮಖತ್ ಬಿಸಿ ಬಿಸಾಕಿದ್ರು.
ವಾಪಸ್ ಅವ್ನ ಮಕ್ಕಕ್ಕೆ ಬಿಸಾಕತ್ತಾನೆ. ನಾನು ಅವನ ಹತ್ರ ಜಗಳ ಆಡ್ಬಿಟ್ಟು ಲೆಟರ್ ಕೊಟ್ಟು ಬಂದಿರೋದು.
ಓ, ನೀನೇ ಬರ್ತಿದ್ದಮ್ಮ?
ಹೌದು.
ಏನು ಬರ್ತಿದ್ಯಮ್ಮ?
ಏನು ಅಂದರೆ ಇಲ್ಲೊಂದು ಹತ್ತು ಸಾವಿರ ಪ್ರಾಬ್ಲಮ್ ಇದೆಯಲ್ಲ, ಅದನ್ನೆಲ್ಲ ಉಗ್ದು ಬೈದಿದ್ದೀನಿ ಅವನನ್ನ.
ಓದೋಣ, ಏನು ಬರ್ತಿ? ಏನಮ್ಮ ಇಂಗ್ಲೀಷಲ್ಲಿ ಬರ್ದಿದ್ಯಾ?
ಹ್ಞೂ, ಅವಕ್ಕೆಲ್ಲ ಕನ್ನಡ ಅರ್ಥ ಆಗಲ್ವಲ್ಲ, ಅದಕ್ಕೇನೆ ಕನ್ನಡದಲ್ಲಿ ಬೈದೆ. ಬೇ ಅಂತ ನೋಡ್ತಾ ಇದ್ರು, ಅದಕ್ಕೆ ಇಂಗ್ಲೀಷಲ್ಲಿ ಲೆಟರ್ ಬರ್ಕೊಟ್ಟು ಬಂದೆ.
ನೀನು ಇಂಗ್ಲೀಷಲ್ಲಿ ಬರ್ತೀಯಮ್ಮ?
ಇನ್ಯಾರು ನಿಮ್ಮ ಇಂಗ್ಲೀಷಲ್ಲಿ ಬರೀಲ್ಲ?
ಅಲ್ಲ, ಎಲ್ಲರೂ ಬೈತಾ ಇದ್ದಾರೆ ನೀನು ಮಾಡಿದ್ದೆಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ ಅಂತ. ನಾನು ಬರ್ಕೊಟ್ಟು ಕೊಟ್ಟರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದ್ಯಾ, ನೀನೇ ಬರ್ತೀಯಮ್ಮ ಇಂಗ್ಲೀಷಲ್ಲಿ?
ಸುಮ್ಮನೆ ಇದ್ರೆ ಸರಿ, ಸ್ಪೆಲ್ಲಿಂಗ್ ವಿಷಯ ಮಾತಾಡ್ಬೇಡಿ. ಸರೋಜನಕ್ಕ ಯು ಎಸ್ ಅಲ್ಲಿ ಇರೋಳು ಉಗ್ದಿದ್ದಾಳಂತೆ, ಏನೇ ನಿನ್ನ ಫ್ರೆಂಡ್ ಆ ಥರ ಸ್ಪೆಲ್ಲಿಂಗ್ ಬರೀತಾಳೆ ಅಂತ. ನಿಮ್ಮದೇ ತಪ್ಪು.
ನಂದೇ ತಪ್ಪಮ್ಮ.
ಹೌದು.
ಹಾಂ, ಓದೋಣ.
ಹ್ಞೂ, ಓದೆ.
Hello, grey shirt assassination
ಹ್ಞೂ, ಅದೇ ಆಫೀಸವ್ರಿಗೆ ಬರ್ದಿರೋದು ನಾನು.
ಅಸೋಸಿಯೇಷನ್ ಬರ್ದಿಯಮ್ಮ ನೀನು?
ಊರಿ ಇನ್ಯಾರಿಗೆ ಬರೀಲಿ?
ಮತ್ತು ಯಾರು ಗ್ರೇ ಶರ್ಟು?
ಅದೇ ಶರ್ಟ್ ಹಾಕೊಂಡು ದಿನ ಒಂದು ಹುಡುಗ ಕೂತ್ಕೊಳತ್ತಲ್ಲ ಅವನು.
ಅದು ಯೂನಿಫಾರ್ಮ್ ಕಣೆ ಅವ್ರದ್ದು.
ನನಗೇನು ಗೊತ್ತು?
Lift there there floor floor stucking.
ಹಾಂ, ಲಿಫ್ಟು ಅವಾಗವಾಗ ಫ್ಲೋರ್ ಫ್ಲೋರಲ್ಲೂ ಕಚ್ಕೊಳ್ತಾ ಇದೆ.
ಓ, ಇದೇ ಇಂಗ್ಲೀಷಲ್ಲಿ ಫುಲ್ ಲೆಟ್ರ್ ಬರ್ದಿದ್ಯಾ?
ಹೌದು.
ಅದಕ್ಕೆ ಮುಖದ ಮೇಲೆ ಬಿಸಾಕಿದ್ದವನು.
ಮುಂದಕ್ಕೆ ಓದ್ತೀರಾ ಎದ್ದೋಗ್ಲಾ?
No ask no asker no teller
ಕೇಳೋರಿಲ್ಲ ಹೇಳೋರಿಲ್ಲ.
who's your father come work.
ಹ್ಞೂ, ನಿಮ್ಮ ಅಪ್ಪ ಬಂದು ಕೆಲಸ ಮಾಡ್ತಾರಾ?
ಓ, ಅವ್ರ ಅಪ್ಪನಿಗೂ ಹೇಳ್ಬಿಟ್ಟು ಹಂಗೆ.
ಅಪ್ಪನ್ನೆಲ್ಲ ರೀ, ಅವನ ಬಗ್ಗೆನೇ ಬೈತಿರೋದು ನಾನು.
ಹ್ಞೂ, ಈಜು ಕೂಡ ಡ್ರೈ ಬೈ.
ಅದೇ ಸ್ವಿಮ್ಮಿಂಗ್ ಪೂಲು ಒಣಗೋಗಿದೆ ಯಾಕೆ?
ಅಲ್ಲ, ಸ್ವಿಮ್ಮಿಂಗ್ ಪೂಲ್ ಒಳಗೋದ್ರೆ ನಿನಗೇನು
ಅರೆ, ನನ್ನ ರೂಮಿಂದ ಕಾಣತ್ತಲ್ಲ, ನಾನು ನೋಡಿದಾಗ ನೀರು ಜುಳು ಜುಳು ಅಂತ ತುಂಬಿರಬೇಕು.
ನೋಡೋಕ್ಕೆ?
ಹ್ಞೂ,
When water tumbling tell.
ಅದು ಹಂಗಲ್ಲ, ಟಂಬ್ಲಿಂಗ್ ಅಲ್ಲ ಅದು. When water ತುಂಬಿಂಗ್ ಕಮ ಟೆಲ್, ಯಾವಾಗ ನೀರು ತುಂಬ್ತೀರಾ ಕಮ ಹೇಳಿ.
ಓ,
ಹ್ಞೂ.
ಹ್ಞೂ Garbage lady full altitude.
ಅದು ಅದೇ ಕಸದೊಳಗೆ ತುಂಬ ಕೊಬ್ಬು.
ಓ ಆಲ್ಟಿಟ್ಯೂಡು, ಹಾಂ ಗೊತ್ತಾಯ್ತು ಬಿಡು, ಗೊತ್ತಾಯ್ತು ಬಿಡು. ಕಸ taking when when want want.
ಹಾಂ, ಇಷ್ಟ ಬಂದಾಗೆಲ್ಲ ಕಸ ಎತ್ಕೊಂಡು ಹೋಗ್ತಾಳೆ.
No mind ಸಾಕ್ಷಿ. ಏನಿದು?
ಹ್ಞೂ, ಮನಸ್ಸಾಕ್ಷಿನೇ ಇಲ್ಲ ಅವಳಿಗೆ, ತನಗಿಷ್ಟ ಬಂದಾಗ ಕಸ ಎತ್ಕೊಂಡು ಹೋಗ್ತಾಳೆ ಅಂತ ಬರ್ದಿದ್ದೀನಿ. ಅರ್ಥ ಆಗ್ಬೇಕಲ್ವಾ ಅವ್ರಿಗೆ?
ಮಣಿ ಮಾತ್ರ ಒನ್ ಟು ತ್ರೀ ಮಂತ್ಲಿ.
ಹಾಂ, ತಿಂಗಳು ತಿಂಗಳು ದುಡ್ಡು ಮಾತ್ರ ಏಣಿಸ್ತೀರಾ?
Work whose whose they they
ಹಾಂ, ನಮ್ಮ ನಮ್ಮ ಕೆಲಸ ನಾವು ನಾವೇ ಮಾಡ್ಕೋಬೇಕಾ ಹಿಂಗೆ?
ಗುಮ್ಮನ್ ಗುಸ್ಕು ಆಫೀಸ್ you.
ಹಾಂ, ಗುಮ್ಮನ್ ಕುಸ್ಕು ಥರ ಆಫೀಸಲ್ಲಿ ಕೂತಿರ್ತೀರಾ ನೀವು?
ಕಸ ಮೈ ಫಾಲೋ. ಏನಾರು ನಾನು ಹೇಳ್ತೀನಿ ಏನಿಂತ, ಕಸ ನನ್ನ ಮಗನೇ.
ಹಾಂ ಹಾಂ, ಇವಾಗ ಗೊತ್ತಾಯ್ತು ನಿಮಗೆ.
ಇನ್ಮೇಲೆ ಏನು ನಾನು ಓದಿರೋ ಅಷ್ಟು ಇಂಗ್ಲೀಷ್ ಬಿಟ್ಬಿಟ್ಟು ನಿನ್ನ ಇಂಗ್ಲೀಷೇ ಕಲಿತೀನಿ ಕಣೆ.
ಗುಡ್, ಮುಂದಕ್ಕೆ ಹೋದಿ.
Me you telling Y.
ಈಗ ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ?
ಹಬ್ಬಿ ಡ ಹಬ್ಬಿ ಡಬ್ಬನ.
ಯಜಮಾನ್ರು ಡಬ್ಬ, ನೀವು ನೀವು ಡಬ್.
ನಾನು
ಹ್ಞೂ,
ಇದ್ದಿದ್ದು ಎರಡು ಕಾಸದ ಮರ್ಯಾದೆ ಅದು ಹರಾಜು ಹಾಕ್ಬಿಟ್ಯಾ?
ಅವನ ಮುಂದೆ ಏನು ಹಾಕಿಲ್ಲ ನನ್ನ ಲೆಟರಲ್ಲಿ ಮಾತ್ರ.
ಹಾಂ ಹ್ಞೂ ಹಿ ಯೂಸ್ಲೆಸ್ಸು.
ಹಾಂ ಹ್ಞೂ, ಅಂದರೆ ಅವ್ರಿಗೆ ಕೆಲಸ ಬರೋದಿಲ್ಲ.
ಏನಮ್ಮ ಹಿಂಗಂದ್ರೆ? ಓ ನಾನು ಯೂಸ್ಲೆಸ್ಸು
ಹಾಂ, ಅಂದರೆ ಅವ್ರು ತಡೀರಿ ಹೇಳ್ತೀನಿ, ಪ್ರಯೋಜನಕ್ಕಿಲ್ಲ.
ಇಲ್ಲ.
ಹಾಂ ಹಾಂ ಹಾಂ
ಹಾಂ ಹೋಯ್ತು ಬಿಡು. ನೋ ನಾಕ್ಲೆಜು.
ಹಾಂ, ಅಂದರೆ ಜ್ಞಾನ ಇಲ್ಲ.
ಓ ನಾಲೆಜು,
ಹಾಂ, ನಾಕ್ಲೆಡ್ಜ್ ಅದು.
ಹ್ಞೂ ಅದು ಇಲ್ಲ ಅಂದ್ಬಿಟ್ಟಿರ ಅವನಿಗೆ.
ಹ್ಞೂ, ಅದು ಇಲ್ಲ. ನಮ್ಮ ಯಜಮಾನ್ರು ಡಬ್ಬ, ಅದಕ್ಕೂ ಪ್ರಯೋಜನ ಇಲ್ಲ, ಅವ್ರಿಗೆ ಬುದ್ಧಿನೇ ಇಲ್ಲ.
ಹ್ಞೂ
ಹಾಂ,
ಹೆಲ್ಪ್ ಬೇಕಿಂಗ್.
ಸಹಾಯ ಬೇಕಾಗಿದೆ, ಯಾಕಂದರೆ ನೀವೇನು ಮಾಡ್ತಾ ಇಲ್ಲ, ಅದಕ್ಕೆ ಎಲ್ಪ್ ಮಾಡಿ ನನಗೆ ಅಂತ ನಾನು ಅವ್ರ ಗ್ರೇ ಶರ್ಟ್ ಹುಡ್ಗಂಗೆ ಹೇಳಿರೋದು ನಾನು. ಇಷ್ಟೆಲ್ಲ ಸಮಸ್ಯೆ ಇದೆ ಮಾಡಯ್ಯ ಅಂತ ಹೇಳಿರೋದು ನಾನು.
ಅಪ್ಪ thank Miya.
ಹ್ಞೂ, Thank me, ನನಗೆ thank ಹೇಳ್ಬೇಕು ಅವರು, ಇಷ್ಟೆಲ್ಲ ನಾನು ನೋಡ್ಕೋತಾ ಇದ್ದೀರಲ್ಲ. ಹಾಂ,
ಈ ಥರ ಇಂಗ್ಲೀಷಲ್ಲಿ ಬರೆದ್ರೆ ಅವನ ಮಕ್ಕದ ಮೇಲೆ ಬಿಸಾಕ್ತೀನಿ. ನೀನು ಪೂಜೆನ ಮಾಡ್ತಾನೆ ನನಗೆ.
ಇನ್ಯಾವ ಥರ ಇಂಗ್ಲೀಷಲ್ಲಿ ಬರಿಬೇಕು? ಯಾವ ಥರ ಹೇಳಿದ್ರು ಅರ್ಥ ಮಾಡ್ಕೊಳ್ಳಲ್ವಲ್ಲ ಇವ್ರುಗಳೆಲ್ಲ.
ಅಲ್ಲಮ್ಮ, ನೀನು ಅವ್ರ ಹತ್ರ ಜಗಳ ಮಾಡಿಕೊಂಡೆ, ಹಾಲು ಅವನ ಹತ್ರ ಜಗಳ ಮಾಡಿಕೊಂಡೆ, ಪೇಪರ್ ಅವನ ಹತ್ರ ಜಗಳ ಮಾಡ್ಕೊಂಡೆ, ಏನಿದು ಜಗಳಗಂಡಿ ಥರ ಆಡ್ತೀಯಲ್ಲ ನೀನು?
ನಾನ್ ನಾನ್ ಜಗಳ ಗಂಟಿನ ಅಂದ್ರೆ ಊರವರೆಲ್ಲ ಸರಿ, ನಾನ್ ತಪ್ಪ ಇವಾಗ ನಿಮ್ ಪ್ರಕಾರ? ನಂದ ತಪ್ಪು ಅಂದ್ರೆ ಏನು? ನಾನು ಮಾತಾಡಬಾರ್ದು ಅಷ್ಟೇ ತಾನೇ? ಆಯ್ತಪ್ಪ ಆಯ್ತು, ನಿಮ್ಮನ್ನು ಕಟ್ಕೊಂಡಿದ್ದಕ್ಕೆ ಮೌನ ಗೌರಿ ಥರ ಇದ್ದು ಬಿಡ್ತೀನಿ, ಅವಾಗ ನಿಮಗೆ ಸಮಾಧಾನ ಅಲ್ವಾ? ಎಲ್ಲ ನೀವೇ ನೋಡ್ಕೊಳ್ಳಿ, ನಾನ್ ಜಗಳ ಗಂಟಿ. ಆಯ್ತು ಬಿಡಿ, ಆಯ್ತು.